ಮಳೆ ನೋಡ್ರಿ, ಮಳೆಗಾಲ ಅಂತೂ ಚಾಲೂ ಆಯಿತು. ಮನುಷ್ಯನಿಗೆ ಯಾವ್ದಿದ್ರೂ ಸಮಾಧಾನ ಇಲ್ಲ ನೋಡ್ರಿ. ಬ್ಯಾಸ್ಗೆ ಅಂದ್ರೆ ಯಪ್ಪೋ ಜಳ ಅಂತೀವಿ, ಸೆಕೆ ಆಗತ್ತಂತ ಹೇಳ್ತೀವಿ ನೋಡ್ರಿ ಫ್ರೆಂಡ್ಸ. ಈಗ ಮಳೆಗಾಲ ಚಾಲು ಆಯಿತು. ಈ ಮಳೆಗಾಲದಾಗ ಒಂಥರ ತಿಪ್ಲಾರ, ಬ್ಯಾಸ್ಗ್ಯಾಗ ಒಂಥರ ತಿಪ್ಲ ನೋಡ್ರಿ. ಆದ್ರೆ ನಮ್ಮಂಥರ ಮ್ಯಾಗ ಬಾಳೆ ಈ ಥರ ಮೆಣಗಿ ಮ್ಯಾಗ ಜೀವನ ಮಾಡೋರು, ಮತ್ತು ಇಲ್ಲಿ ಈ ಥರ ನೀರು ನಿಂತು ಮನೆ ಸೋರೋರು, ಈಗ ಮಳೆಗಾಲದೊಳಗೆ ಜೀವನ ಎದ್ದೆದಕ್ಕೂ ಬ್ಯಾಡ ಅನ್ನಂಗೆ ಆಗ್ಬಿಡ್ತೈತ್ರಿ. ಏನು ಮಾಡ್ಬೇಕು, ಎಲ್ಲದಕ್ಕೂ ಕೂಡ ತಾಳ್ಮೆಯಿಂದ ಎಲ್ಲನೂ ನಿಭಾಯಿಸ್ಲೇಬೇಕ್ರಿ, ಜೀವನ ಮಾಡಲೇಬೇಕು ನೋಡ್ರಿ. ಸ್ವಲ್ಪ ನಮ್ಮ ಮನೆ ಸೋರ್ತೈತೆ ನೋಡ್ರಿ, ಹಂಗಾಗಿ ಕಾಲಾಗದು ಒರ್ಸಕ್ಕೆ ಮಾಡಕ್ಕೆ ಈ ಥರ ಕಾಟನ್ ಅರ್ಬಿ ಭಾಳ ಅವಶ್ಯಕತೆ ಐತ್ರಿ. ಅವ್ವ ನೋಡ್ರಿ ಅಲ್ಲಿ ಈಗ ಮಳೆಗೆ ಮಳೆ ಬಂದೈತಿ, ಅಲ್ಲೇನೋ ಕೆಲಸ ಮಾಡ್ಕೋತ ಕೂತಾಳ. ಇಲ್ಲ ರೀ, ಬಟಾಟಿ ಫ್ರೈ ಮಾಡಿದ್ವಿ. ಸೊ ವಿಡಿಯೋ ಹಂಗೆ ಸ್ವಲ್ಪ ಸ್ವಲ್ಪ ತೊಗೋಬೇಕಂತ ಅಂದ್ಕೊಂಡೆ, ಹಾಗೆ ಏನೋ ಕೆಲ್ಸನೊಳಗೆ ಮರ್ತು ಬಿಟ್ಟೀನಿ. ಸೊ ಒಂದು ಸ್ವಲ್ಪ ರವ ರವ ಉಳ್ದಿದ್ದು ನೋಡ್ರಿ.
ಜಾಲಿ ಹೊಡ್ಕೊ, ಜಾಲಿ ತೊಳ್ಕೊಂಬರ್ಬೇಕ ಏನ?
ಇಲ್ಲ, ಸಣ್ಣ ಜಾರ್ ಐತೇನಿ ಇಲ್ಲಿ? ಇಲ್ಲ ಇಲ್ಲ, ಅಯ್ಯ ಸಣ್ಣ ಜಾರ್ ತೊಗೊಂಬರ್ಬೇಕು ಅವರು.
ಐತಿ.
ಅದನ್ನ ತೊಳ್ಕೊಂಬಂದ್ಬಿಡಿಯವ. ಬಟಾಟೆ ಫ್ರೈ ಸ್ವಲ್ಪ ತಿಂದು ಅದೆಲ್ಲ ಹುಳಿ ಹುಳಿ ಇರ್ತೈತೆ ನೋಡ್ರಿ ಮಸಾಲ, ಅದನ್ನ ಇಡಕ್ಕೆ ಹೋಗ್ಯಾರ. ಮತ್ತು ನನಗೆ ಜಾರ್ ಬೇಕಾಗೈತ್ರಿ ಸದ್ಯಕ್ಕೆ ಅಡುಗೆ ಮಾಡೋದಕ್ಕೆ, ಮಿಕ್ಸಿ ಮಾಡೋದೈತಿ, ಹಾಗಾಗಿ ತೊಳ್ಕೊಂಬ ಅಂತಂದೆ ನೋಡ್ರಿ. ಅವಾಗ ಇಲ್ಲಿ ಬರ್ನ ಆರಾಮ ಅಂತ ಅನ್ಸಿತ್ತು ನೋಡ್ರಿ. ಮೈ ಎಲ್ಲ ನೀರು ನೀರು, ಮಳೆ ಹನಿ ಕಾಣಿಸ್ತಿರ್ಬೋದು ನಿಮಗೆ ಇಲ್ಲಿ. ಇದು ಏನಪ್ಪ ಅಂತಂದ್ರೆ, ಏನಾರ ಸ್ವಲ್ಪ ಹೊರಗಡೆ ಮಳೆಗಾಲದಾಗ ಹೋಗೋದಕ್ಕೆ ಆಗಂಗಿಲ್ಲ ಮೇನ. ಅದ್ರೊಳಗೆ ನಮ್ಮ ಒಂದು ಇದ್ರ ಮ್ಯಾಗ ಬಾತ್ರೂಮ್ ಟಾಯ್ಲೆಟ್ ಎಲ್ಲ ಹೊರಗೆ ಅದ ನೋಡ್ರಿ. ಮಳೆಗಾಲದಿಂದ ನಿಮಗೆ ಗೊತ್ತಿರ್ಬೋದು ಲೇಡೀಸ್ ಪ್ರಾಬ್ಲಮ್ ಹೆಂಗಿರ್ತದ ಅಂತೇಳಿ. ಸೊ ಇವಾಗ ಸ್ವಲ್ಪ ಅಡುಗೆ ಅದೆಲ್ಲ ಮಾಡ್ಬೇಕ್ರಿ. ಇಲ್ಲಿ ಕ್ಯಾಮ್ರಾ ಎಷ್ಟು ಮಸ್ತ್ ಬರುತ್ತೆ ನೋಡಿ.
ಸೂಪರ್
ಸೂಪರ್. ನಾಳೆಗೆ ಊರಿಗೆ ಹೋಗ್ತಾರ ನೋಡ್ರಿ. ನಿನ್ನೆ ಈ ಟೈಮ್ದಾಗೂ ಊರಿಗೆ ಹೋಗ್ತಾರಪ್ಪ ನಾಳೆಗೆ ನನಗೆ ಅನ್ಸಿತ್ತು. ಮತ್ತು ಇವತ್ತು ಬೆಳಗ್ಗೆ ಇರ್ತಾರಲ್ಲ, ಮತ್ತು ಒಂಥರ ನಿರಾಳದಂಗೆ ಆಗಿತ್ತು. ಈಗ ಮತ್ತೆ ನಾಳೆಗೆ ನೋಡ್ರಿ, ಮತ್ತೆ ಹೋಗಬೇಕಲ್ಲ ಒಂದಲ್ಲ ಒಂದಿನ.
ಒಂದಿನ ಆಗೋದಲ್ರಿ, ಒಂದಿನ ನಿರಾಳ ಆಗೋದು, ಒಂದಿನ ನೆಮ್ಮದಿ ಸಿಗೋದು. ಎಷ್ಟೋ ಕರಿದಿದ್ದಲ್ರಿ. 5 ರೂಪಾಯಿ ಚಿಲ್ಲರೆ ಐತನು?
ಚಿಲ್ಲರ್ ಬೇಕಂತ ಕೊಡವ ಸರ್ 5 ರೂಪಾಯಿ. ಓಕೆ ರೀ ಫ್ರೆಂಡ್ಸ್, ಈಗ ಮತ್ತು ಅವರು ಊರ ಕೆಲಸದೆಲ್ಲ ಇರ್ತಾವ್ರಿ. ಮತ್ತು ಎಷ್ಟು ಜನ ಇದ್ರು ಮತ್ತು ನಮ್ಮೂರು ನಮ್ಗೆ ಲೇಸಲ್ರಿ. ಹಂಗಾಗಿ ಮತ್ತು ನಾಳೆಗೆ ಅವ್ರ ಊರಿಗೆ ಹೋಗ್ತಾರೆ ನೋಡ್ರಿ. ನಾಳೆಗೆ ಲಗುಟ್ ಎದ್ದು ಮತ್ತು ಅವರಿಗೆಲ್ಲ ರೆಡಿ ಮಾಡೋನು ಕೂಡ ಕೊಡ್ಬೇಕು. ಈಗ ರಾತ್ರಿಗೆ ಏನು ಮಾಡ್ತೀನಿ ಅಂತೇಳಿ ವಿಡಿಯೋ ಶೇರ್ ಮಾಡ್ತೀನಿ. ಸ್ವಲ್ಪ ಬೆಳಗ್ಗೆಯಿಂದ ವಿಡಿಯೋಗಳು ತೊಗೊಳಕ್ಕಾಗಿಲ್ಲ ರೀ. ಇವರೆಲ್ಲರೂ ಬಂದ್ಮ್ಯಾಗ ನನಗೆ ವಿಡಿಯೋಗಳು ಸ್ವಲ್ಪ ಜಾಸ್ತಿನೇ ಆಗ್ತಾವೆ, 2 ಆಗ್ತಾವೆ, ಒಂದೊಂದು ಸರಿ 3 ವಿಡಿಯೋನು ಕೂಡ ಆಗಿದ್ದು ಉಂಟು. ಮತ್ತು ಬೆಳಗ್ಗೆಯಿಂದ ಒಂದು ವಿಡಿಯೋನು ಕೂಡ ನಂಗೆ ಕಂಪ್ಲೀಟ್ ಮಾಡ್ಕೊಳೋದಕ್ಕಾಗಿಲ್ಲ. ಸೊ ಹಿಂಗೆ ಅದು ಇದು ಮಾತಾಡ್ಕೊತ ಕೂತು ಬಿಟ್ವಿ. ಹಾಗಾಗಿ ಬರೇ ಮೊಬೈಲನ್ನು ಬರೇ ವಿಡಿಯೋನ ಆತಂದ್ರೆ ಪ್ರೈವೇಸಿ ಕಂಫರ್ಟಬಲ್ ಅಂತ ಅನ್ಸಂಗಿಲ್ಲ ಮಾತಾಡಕ್ಕೆ ಅವ್ವ ಮಕ್ಕಳಿಗೆ ಅಕ್ಕ ತಂಗಿಯರ್ಗೆ ಅಂತೇಳಿ ಸ್ವಲ್ಪ ಇವತ್ತು ವಿಡಿಯೋಗ ನಾನು ರೇಸ್ಟ್ ಕೊಟ್ಟಿನ ಅಂತ ಹೇಳ್ಬೋದು ನೋಡ್ರಿ.
ಅಂತ ಹಾಲಿಲ್ಲ 5 ರೂಪಾಯಿ.
ಹಾಂ, ಕೊಟ್ಟೆ ಚಿಲ್ಲರ. ಬರ್ರಿ ಈಗ ಮತ್ತೆ ಹಂಗೆ ವಿಡಿಯೋನ ಕಂಟಿನ್ಯೂ ಆಗಿ ನೀವು ನೋಡ್ರಿ ಫ್ರೆಂಡ್ಸ.
ಪನ್ನೀರ್ ಬಾಜಿ ಮಾಡ್ಬೇಕಂತೇಳ್ರಿ. ಇದಕ್ಕೆ ಸದ್ಯಕ್ಕೆ ಮಸಾಲ ನೋಡ್ರಿ ಏನಿಲ್ಲ, ಸಿಂಪಲ್ಲಾಗಿ ಒಂದೆರಡು ಉಳ್ಳಾಗಡ್ಡಿ ರೀ, ಒಂದು ಟೊಮೆಟೊ ಮತ್ತು ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ನೋಡ್ರಿ. ಇದನ್ನು ಈಗ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ರೀ ಫ್ರೆಂಡ್ಸ. ಒಮ್ಮೊಮ್ಮೆ ಫ್ರೈ ಮಾಡಿನೂ ಕೂಡ ಮಾಡ್ತೀನಿ, ಒಮ್ಮೊಮ್ಮೆ ಏನೈತಿ ಫ್ರೈ ಮಾಡ್ದೇನೆ ಹಾಗೆ ಈ ಥರ ಹಸಿ ಟಮಾಟಿ ಉಳ್ಳಾಗಡ್ಡಿನೂ ಹಾಕ್ತೀನಿ. ಈ ಥರ ಹಾಕಿದ್ರೆ ಒಂಥರ ಟೇಸ್ಟ್ ಬರುತ್ತೆ ರೀ. ಪನ್ನೀರ್ ಬಾಜಿ ಹುರಿದು ಹಾಕಿದ್ರೆ ಒಂಥರ ಟೇಸ್ಟ್ ಬರುತ್ತೆ ರೀ. ನಾನು ಮೊನ್ನೆ ಹುರಿದು ಮಾಡಿದ್ದೆ, ಮೊನ್ನೆ ಮಾಡಿದ್ದೆ ನಾನು, ನೋಡಿರ್ಬೋದು ನೀವು ವಿಡಿಯೋದೊಳಗೆ. ಅದೊಂದು ಟೇಸ್ಟೂ ಅವರು ನೋಡ್ಯಾರ. ಈಗೇನೈತ್ರಿ ಈ ಥರ ಹಸಿದನೇ ಹಾಕಿ ಮಾಡ್ತೀನಿ. ಇದನ್ನು ಟೇಸ್ಟ್ ಡಿಫ್ರೆಂಟ್ ಆಗಿರ್ತೈತಿ. ಬೇಕಾದ್ರೆ ಒಂದೆರಡು ಹಸಿಮೆಣ್ಸಿನ್ಕಾಯಿನೂ ಇದ್ರೊಳಗೆ ಹಾಕೋಬೋದು, ಅದೊಂದು ಫ್ಲೇವರು ಡಿಫ್ರೆಂಟ್ ಆಗಿರ್ತೈತಿ. ಬಟ್ ನಾನೀಗ ಹಾಕೊಳಂಗಿಲ್ಲ ರೀ ಹಸಿಮೆಣ್ಸಿನ್ಕಾಯಿ. ನಿಮ್ಗೆ ಬೇಕಿದ್ರೆ ನೀವು ಕೂಡ ಹಾಕೋಬೋದು. ನನ್ನ ಹತ್ರ ಅಲ್ಲ ಇಲ್ರಿ, ಒಂಚೂರು ಪೇಸ್ಟ್ ಐತೆ ಅಲ್ಲದ್ದು, ಹಾಗಾಗಿ ಬರೀ ಬೆಳ್ಳುಳ್ಳಿ ಅಷ್ಟೇ ಇದ್ರೊಳಗೆ ಹಾಕ್ಕೊಂಡಿನಿ. ಭಾಳ ಸರಿ ಏನು ಶೇರ್ ಮಾಡ್ಕೊಳ್ಲಿಕ್ಕಂದ್ರೂ ನಾವು ಯಾವಾಗಾರ ಮಾಡ್ತೀವಿ ನೋಡ್ರಿ ಈ ಥರದ. ಬರೀ ರೊಟ್ಟಿ ಪಲ್ಯ ಮಾಮೂಲಿ ನಾರ್ಮಲಾಗಿಯೇ ಊಟ ಮಾಡೋದು ಜಾಸ್ತಿ ನಾವು. ಹಾಗಾಗಿ ಯಾವಾಗಾರ ಈ ಥರ ಅಪರೂಪದೊಳಗೆ ಅಪರೂಪ ಮಾಡ್ತೀವಿ ರೀ. ಅಪರೂಪ ಅಂದ್ರೆ ಮತ್ತು ಅದು ದಿನ ಮಾಡೋದಿರಲ್ಲಲ್ರಿ, ಯಾವಾಗಾರ ಒಂದು ಸರಿ ಮಾಡೋದಿರ್ತೈತಿ. ಸೊ ಹಾಗಾಗಿ ಈಗ ಪನ್ನೀರ್ ಬಾಜಿನ ಮಾಡ್ತೀನಿ ರೀ. ಇದನ್ನ ಮೊದಲು ಮಿಕ್ಸಿ ಮಾಡ್ಕೊಂಬರ್ತೀನಿ. ಪನ್ನೀರ್ ರೆಸಿಪಿ ಡೀಟೇಲಾಗಿ ಶೂಟ್ ಮಾಡೋಕ್ಕಾಗಲಿಲ್ಲ ರೀ, ಹಾಗೆ ಏನೋ ಒಂದು ಮಾತಾಡ್ಕೊತ ಹಾಗೆ ಮಾಡಿಬಿಟ್ಟೆ. ಸೊ ಇದು ಮಾಡ್ಬೇಕಂತೇಳಿ ಇದನ್ನೇ ಆಗಲಿಲ್ಲ ರೀ, ವೈನೇ ಆಗಲಿಲ್ಲ ಹಂಗಂತೇಳಿ. ಸೊ ಇವಾಗ ಲಾಸ್ಟಿಗೆ ಫೈನಲ್ಲಾಗಿ ಇದ್ದಾಗ ಮತ್ತು ಅವಾಗ ನೆನಪಾಯ್ತು ನೋಡಿರಿ, ವಿಡಿಯೋ ತೊಗೊಂಡೆ ನಾನು. ಮತ್ತು ಇದು ಒಂಚೂರು ತಿಳಿ ಥರನೇ ಆಗೈತೆ ರೀ ಇದು. ಮತ್ತೊಂದು ಸ್ವಲ್ಪ ಹೊತ್ತಾಗನ ಗಟ್ಟಿ ಆಗುತ್ತೆ. ತೀರಾ ಗಟ್ಟಿ ಆದರೂ ಒಂಥರ ಟೇಸ್ಟ್ ಆಗಂಗಿಲ್ಲ ರೀ ಅದು. ಸ್ವಲ್ಪ ಗ್ರೇವಿ ಥರ ಇರಲಿ ಅಂತೇಳಿ ಈ ಥರ ನೀರು ಹಾಕಿನಿ. ಒಂಚೂರು ಈಗ ಕುದಿ ಬಂದ್ಮ್ಯಾಗ ಇದನ್ನು ಈಗ ಸೈಡಿಗೆ ಬಂದ್ ಮಾಡಿಬಿಡ್ತೀನಿ ರೀ. ಆಮೇಲೆ ಗಟ್ಟಿಯಾಗಿ ಅದು ಮಸ್ತ್ ಟೇಸ್ಟ್ ಕೊಡ್ತೈತಿ. ಈ ಕಡೆಗೆ ಏನೈತೆ ನೋಡಿರಿ, ಜೀರಾ ರೈಸ್ ಮಾಡಿದ್ರೆ ಆಯಿತು ಅಂತೇಳಿ ಈ ಕಡೆ ಎಣ್ಣೆಗೆ ಕಾಯಕ್ಕೆ ಇಟ್ಟೀನಿ ರೀ. ಸ್ವಲ್ಪ ಒಂದು ಚಮಚದಷ್ಟು ಜೀರಿಗೆ ಹಾಕೀನಿ, ಮತ್ತು ಅದ್ರೊಳಗೆ ಚಕ್ಕೆ ಹಾಕೀನಿ, ಆಮೇಲೆ ಒಂದು ಸ್ವಲ್ಪ ಮೆಣಸು ಮತ್ತು ಲವಂಗನೂ ಕೂಡ ಹಾಕಿ ನೋಡಿರಿ. ಅಂದ್ರೆ ಟೇಸ್ಟಿಯಾಗಿ ಆಗ್ತೈತಿ ಜೀರಾ ರೈಸ್ ಅಂತೇಳಿ. ಜೊತೆಗೆ ಬಿರಿಯಾನಿ ಎಲೆನೂ ಕೂಡ ಹಾಕಿ ನೋಡಿರಿ. ಇದಕ್ಕೆ ನಾನು ದಾಲ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಮತ್ತು ಇಲ್ಲಿ ಬಿಡು ಈಗ ಪನ್ನೀರ್ ಗ್ರೇವಿ ಒಳಗೆ ಊಟ ಮಾಡಿದ್ರೆ ಆಯಿತು, ಬಿಸಿಯಾಗಿ ರುಚಿಯಾಗುತ್ತೆ ಅಂತಂದ್ರೆ ಅವರು. ಜಾಸ್ತಿ ಹಶುನೂ ಇರಲಿಲ್ಲ ಎಲ್ಲರಿಗೂ. ಸೊ ಹಾಗಾಗಿ ಮತ್ತು ನಾನು ಇದು ಒಗ್ಗರಣೆ ಹಾಕೋಕ್ಕಿಂತ ಮುಂಚೆಗೇ ಅಕ್ಕಿನ ತೊಳೆದು ಅದಕ್ಕೆ ಎಷ್ಟು ನೀರು ಬೇಕು ನೋಡಿರಿ ಅಷ್ಟು ನೀರು ಹಾಕಿ ಒಂದು 10 ನಿಮಿಷ ನೆನೆಸಿದ್ದೆ ನಾನು ಅಕ್ಕಿನ. ಈಗ ಅದೇ ನೀರನ್ನು ಬೊಗಣೆ ಹಾಕಾಕತ್ತೀನಿ. ಅಕ್ಕಿ ಏನೋ ಬೊಗಣೆ ಇಟ್ಟೀನಿ ರೀ. ಸ್ವಲ್ಪ ಅದು ನೀರು ಕುದಿ ಬಂತಪ್ಪ ಅಂತಂದ್ರೆ ಅಕ್ಕಿ ಹಾಕಿದ್ರೆ ಉದುರಾಗಿ ಅನ್ನ ಆಗುತ್ತಂತೇಳಿ ನೋಡ್ರಿ. ಹಂಗೆ ವಿಡಿಯೋ ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ವಿಡಿಯೋಗೆ ಒಂದು ಲೈಕ್ ಕೊಡ್ರಿ. ನಮ್ಗೆ ವಿಡಿಯೋಗಳು ಇನ್ನೂ ಮುಂದೆ ಹೋಗ್ತಾವ. ಎಷ್ಟು ಕಷ್ಟಪಟ್ರು ಒಂದು 10,000 ಆದರೂ ಕೂಡ ಮುಂದಕ್ಕೆ ಹೋಗಲ್ಲಾಗ್ಯಾವ ವಿಡಿಯೋ. ಸೊ ನಮ್ಮಂಥವ್ರಿಗೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಬೆಂಬಲ ಸಿಗಲೇಬೇಕು ನೋಡ್ರಿ ಫ್ರೆಂಡ್ಸ. ಈಗ ಏನೈತೆ ನೋಡ್ರಿ, ಸದ್ಯಕ್ಕೆ ಇವು ನೀರು ಹಿಂಗತೆ ಉಕ್ಕು ಇದು ಕುದಿಯಕತ್ತಾವ ನೋಡ್ರಿ. ಈ ಥರ ನೀರು ಕುದಿಯೋಂಥ ಟೈಮ್ದೊಳಗೆ ಅಕ್ಕಿನ ಹಾಕಿ ಕುದಿಯಕ್ಕೆ ಬಿಟ್ಬಿಟ್ಟೆಪ್ಪ ಅಂತಂದ್ರೆ ಅನ್ನ ಚಂದಾಗ ಉದುರಾಗಿ ಆಗತ್ತೆ ರೀ. ಮತ್ತು ಟೇಸ್ಟಿನೂ ಕೂಡ ಸೂಪರಾಗಿ ಆಗ್ತೈತೆ ನೋಡ್ರಿ ಫ್ರೆಂಡ್ಸ್. ಎಲ್ಲರೂ ಊಟ ಮಾಡಿದ್ವಿ ನೋಡ್ರಿ. ಟೈಮ್ ಈ ಸದ್ಯಕ್ಕೆ 11:30 ಆಗೈತೆ ನೋಡ್ರಿ. ಮಳೆ ಅಂತೂ ನಿಂತೇ ಇಲ್ರಿ, ಮಳೆ ಹಾಗೆ ಚಾಲನೆ ಅದ ನೋಡ್ರಿ. ನೋಡ್ತಿರ್ಬೋದು ನೀವು ಇಲ್ಲಿ ಆ ಕಡೆ ಈ ಕಡೆ ಎಲ್ಲ ಅರಿಬೆಗಳು ಹಸಿ ಆಗಿಬಿಟ್ಟವ್ರಿ. ಹಂಗೆ ಹಿಂಡಿ ಹಿಂಡಿ ಒಳಗೆ ಇಲ್ಲೇ ಹಾಕಿವಿ. ಒಣ ಅರ್ಬಿ ಎಸ್ ಅಂತ ಈಡಾಕವ ಹೇಳ್ರಿ ಮಳೆಗೆ, ಅದಕ್ಕಂತೇಳಿ ಮಳೆನ ಮಳೆ ನೋಡ್ರಿ ಈಗೆಲ್ಲ. ಮತ್ತಲ್ರಿ ಮತ್ತು ಮಳೆಗಾಲನ ಐತಿ. <laughs> ಮಳೆ ಈ ದಿನ ಬ್ಯಾಸಿಗೆ ಬ್ಯಾಸಿಗೆ ಅಂದಿದ್ದಾಯ್ತು, ಈಗ ಮತ್ತು ಮಳೆಗಾಲ ಮುಗಿಯತನ ಇದ ನೋಡ್ರಿ. ಅರಿಬಿ ಒಣಗಲ್ಲ, ಅದು ಇದು ಒಂದಲ್ಲ ಒಂದು ಇರೋದೇ ನೋಡ್ರಿ ಮನುಷ್ಯನ ಜನ್ಮಿಗೆ. ಊಟದೆಲ್ಲಾನು ಕೂಡ ಆಯ್ತು ರೀ. ಇಲ್ಲಿ ಅಂತೂ ಸ್ವಲ್ಪ ಹನಿ ಹನಿ ಬೀಳ್ತದ್ರಿ, ಹಂಗಾಗಿ ಇಲ್ಲೊಂದು ಅರ್ಬಿ ಇಟ್ಬಿಟ್ಟಿನಿ. ಬೊಗಣಿ ಬೊಗಣಿ ಪಗಣಿ
ಏ ಗಾಟಿ ಮ್ಯಾಗ ನೀರ್ ಸುತ್ತೀನಿ. ಸಾನ್ ತೆಲ್ಕೊಂಬರೋದು ತಗೋ.
ಬೊಗಣೆದು ಇಟ್ನಂದ್ರ ತಟ ತಟ ಅನ್ನತ್ರಿ, ಮತ್ತು ಆ ಕಡೆ ಎಲ್ಲ ನೀರು ಸ್ಪ್ರೆಡ್ ಆತೈತಿ. ಹುಡುಗರದೆಲ್ಲ ಕಾಲಾಗ ಸ್ವಲ್ಪ ನೀರದು ಇದಾದ್ರೆ ಉರುಳಿಸ್ತಾರಂತೇಳಿ ಚಳಿ ಬೀಳ್ತಾರ, ಮನೆಯೆಲ್ಲ ಹಸಿ ತ್ಯಾವಾಗುತ್ತೆ, ತಂಪು ಹಿಡ್ತಂದ್ರೆ ಮತ್ತು ಹುಡುಗರು ನೆಗಡಿ ಗಿಗಡಿ ಬರ್ತಂತೇಳಿ ಅರ್ಬಿನೇ ಹಾಕ್ಬಿಟ್ಟು ನೋಡ್ರಿ. ಇಲ್ಲಿ ಬಿದ್ರೂ ಅರ್ಬಿ ಅಲ್ಲೇ ಹಿಡ್ಕೋತದ್ರಿ, ಹಿಂಗ್ತಾವ ನೀರು ಅಂತೇಳಿ. ಊಟ ಆಯ್ತು ನೋಡ್ರಿ ಇವ್ರದ್ದು ಎಲ್ಲಾರ್ದು. ಈಕಿನೂ ಮಕ್ಕೊಂಡಾಳ. ನಮ್ಮ ಓಮು ಅಣ್ಣಂದು ಊಟ ಐತಿ ಸದ್ಯಕ್ಕೆ. ಅವ್ರ ಅಕ್ಕದೇರ್ ಬಲ್ಲಿ ಮುಕ್ಕೋತಾನ ನೋಡ್ರಿ. ಇಬ್ಬರು ತೊಗೊಂಡು ಕುಂಡಿರ್ತಾರೆ ರಾತ್ರಿ ಎದ್ರೂ ಇಬ್ಬರು ಆಟ ಆಡಿಸ್ತಾರ ಅವನಿಗೆ. ಅವನಿಗಂತರೂ ಮಾತಾಡೋರ್ ಬೇಕ್ರಿ ಎದ್ನಂದ್ರೆ. ಮಕ್ಕೊಂಡಾರೆ ಬಡ್ದು ಎಬ್ಬಸ್ತಾನೆ ರೀ ಅವ. ಗಾ ಗೂ ಗಾ ಗೂ ಮಾಡಿ ಆಟ ಆಡ್ಕೊಂತ ಕುಂಡಿರ್ತಾನವ. ಎಲ್ಲರದು ಸದ್ಯಕ್ಕೆ ನಿದ್ದೆ ಟೈಮ್ ರೀ. ಅವ ಆಲ್ರೆಡಿ ನಿದ್ದೆ ಮಾಡಿ ಒಂದು ನಿದ್ದೆ ಮಾಡಿ ಎದ್ದ ಈಗ ಓಮು ಓಮಣ್ಣ. ನಾವೇನೈತಿ ಸದ್ಯಕ್ಕೆ ಎಡಿಟಿಂಗ್ ಮಾಡ್ಕೋಬೇಕ್ರಿ. ಸ್ವಲ್ಪ ಕಮೆಂಟ್ಸಿಗೂ ಕೂಡ ರಿಪ್ಲೈ ಕೊಡ್ಬೇಕು. ಎಲ್ಲ ಕೆಲಸಗಳು ಇನ್ನೂ ಬಾಕಿ ಉಳ್ದವ. ನಾಳೆ ಊರಿಗೆ ಹೋಗ್ತಾರ, ಬೇಜಾರೈತಿ.
ಹೋಗಾರ ಮತ್ ಬಿಡಿಸ್ಕೊಂಡ್ರಿ ಸರ.
ಬೇಜಾರೈತಿ ನೋಡ್ರಿ, ಏನು ಮಾಡ್ಬೇಕ, ಹೋತಾರ ಊರಿಗೆ.
ಮತ್ತೆ ಯಾವಾಗ ಬರ್ತಾರ ಮನೆ ಓಪ್ಲಿಂಗ್ ಟೈಮಿಗೆ ಎಲ್ಲರನ್ನೂ ಮತ್ತೆ ಕರೆಸ್ಕೋಬೇಕಂತ ಅನ್ಕೊಂಡಿನಿ. ನೋಡೋಣ ಆ ಟೈಮಿಗೆ ದೇವ್ರ ಯಾವ ಥರ ಕೂಡಿಸ್ಕೊಡ್ತಾನ ಆ ಥರ ಮಾಡ್ಬೇಕಂತ ಅನ್ಕೊಂಡಿನಿ. ನಿಮ್ಮೆಲ್ಲರೂ ಪ್ರೋತ್ಸಾಹನೂ ಭಾಳ ಅವಶ್ಯಕತೆ ಐತಿ. ಸೊ ಎಲ್ಲರ ಪ್ರೋತ್ಸಾಹ ಸಿಗುತ್ತಂತ ಕೇಸ್ ಅನ್ಕೊಂಡು ನೋಡ್ರಿ. ಈ ಮಳ್ಯಾಗ ಈ ಸದ್ಯಕ್ಕೆ ಭಾಳ ಅಂದ್ರೆ ಭಾಳ ಇಲ್ಲಿ ತಾಪತ್ರಯ ಐತಿ. ಈ ತಾಪತ್ರಯ ಕಡಿಮೆ ಆಗಬೇಕು, ಲಗೋಟ್ ನಮ್ಮ ಮನೆಗೆ ಹೋಗ್ಬೇಕು, ಮಳೆಗಾಲದಾಗ ಬೆಚ್ಚಗಿರ್ಬೇಕು ಅನ್ನೋದಕ್ಕೋಸ್ಕರನೇ ಭಾಳ ಸ್ವಲ್ಪ ಶ್ರಮ ಹಾಕಾಕತ್ತೀವಿ. ಇನ್ನೂ ಒಂಚೂರು ಅಮೌಂಟನ್ನು ಕೂಡ ಕೊಡೋದೈತಿ ಮನೆಗೆ, ಅದಕ್ಕೆ ಹೆಂಗೋ ಹೊಂದಿಕೆ ಮಾಡ್ಕೊಂಡಿವಿ ರೀ. ಇನ್ನು ಮನಿದು ಕೆಲಸಗಳು ಸ್ವಲ್ಪ ಉಳ್ದವ, ಭಾಳ ಮಾಡ್ಕೊಳೋದಕ್ಕೆ ಆಗ್ಲಿಕ್ಕಂದ್ರೂ ಸ್ವಲ್ಪ ಇಲ್ಲಿ ಸ್ವಲ್ಪ ಆದ್ರೂ ಬೇಸಿಕ್ ನಮಗೆ ಏನು ಅವಶ್ಯಕತೆ ಇಂಪಾರ್ಟೆಂಟ್ ಇದ್ದಿದ್ದಾರೆ ಮಾಡ್ಕೊಳ್ಳೇಬೇಕ್ರಿ. ಮತ್ತು ಅಲ್ಲಿ ಹೋದ್ಮೇಲೆ ಮಾಡ್ಕೊಂಡಿವತ್ತು ಹೋದ್ರೆ ಅದು ಆಗೋದೇ ಇಲ್ಲ. 28 ತಿಪ್ಲು ಇರ್ತಾವ್ರಿ. ನೋಡೋಣಂತ ಹೆಂಗಾಗುತ್ತೆ ಹಂಗೆ ಮಾಡಮಂತ. ನೀವು ನಮ್ಮ ಜೊತೆಗೆ ಇರ್ತೀರಂತ ಅನ್ಕೊಂಡಿನಿ. ತಂಗಿ ಚಾನಲ್ದಾಗೂ ಕ್ಯಾಮ್ರಾ ಆನ್ ಐತೆ ನೋಡ್ರಿ. ನಾನು ಮಾಡಿದೆ ಮೊದಲ, ನನ್ನನ್ನು ನೀವು ಕೈ ಹಿಡಿದ್ರಿ. ನೀನು ಮಾಡವ, ನಿನಗೂ ಜನರು ಇಷ್ಟಪಡ್ತಾರ, ಜನರು ಬೆಂಬಲ ಸಿಗ್ತೈತೆ ಅಂತೇಳಿ. ತಂಗಿಗೂ ಕೂಡ ಚಾನಲ್ ಮಾಡವ ಅಂತಂದ್ರೆ ಅಕ್ಕಿನೂ ಮಾಡಾಕತ್ತಾಳ. ಎರಡು ಮಕ್ಳ ಜೊತೆಗೆ ಅಕ್ಕಿನೂ ಎಫರ್ಟ್ ಹಾಕಾಕತ್ತಾಳ. ಸಪೋರ್ಟ್ ಕೊಡ್ರಿ ಎಲ್ಲರಿಗೂ, ನಮ್ಮಂಥ ಹೆಣ್ಮಕ್ಳಿಗೆ ಬೆಳೆಸ್ರಿ. ಆದಷ್ಟು ಟೈಮ್ ಫ್ರೀ ಇದ್ದಾಗ ವಿಡಿಯೋ ನೋಡ್ರಿ, ನಮ್ಗೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ವಿಡಿಯೋಗಳ್ನ ಶೇರ್ ಮಾಡಿರಿ. ಮಿಡಲ್ ಕ್ಲಾಸ್
ಯಾಕಂದ್ರ ನಮ್ದು ಫ್ಯಾಮಿಲಿ ಎಲ್ಲ ಸೇರಿ ನೋಡಂತ ವಿಡಿಯೋ ಅದಾವು.
ಹಾಂ, ಕಷ್ಟ ಸುಖ, ನಮ್ಮ ಖುಷಿ, ನಮ್ಮ ಜೀವನದ ಏರುಪೇರುಗಳು ಎಲ್ಲ ನಿಮ್ಮ ಜೊತೆಗೆ ಹೇಳ್ಕೊತಿರ್ತೀವಿ. ಸೀರಿಯಲ್ಲು ನೋಡ್ತಿದ್ವಿ ಮೊದಲು, ಟಿವಿಗೆ ಅಡಿಕ್ಟ್ ಆದಂಗೆ ಆಗ್ಬಿಟ್ಟಿದ್ದೆ ನಾನು. ನಮ್ಮ ಟಿವಿ ಅಂತೂ ಬಂದಿಟ್ಟ 2.5 ವರ್ಷ ಮ್ಯಾಗ ಹಾಕ್ವಂತ್ರಿ. ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಮದುವೆ ಆಗತ್ನಾಗ ಎಲ್ಲ ತಂದೆ ತಾಯಿಯರು ಬಂಧು ಬಳಗ ನಮ್ಗೆ ಹೇಳಿ ಕಳ್ಸಿಬಿಟ್ಟಿರ್ತಾರ, ಏನು ಬಂದರೂ ಹೊಳಕೊಂಡು ಹೋಗ್ರ ಅಂತೇಳಿ. ಅವ್ರು ಹೇಳೋಕ್ಕಿಂತ ಒಂದು 10 ಪಟ್ಟು ಹೆಚ್ಚಿಗೆನೆ ನಾವು ಜೀವನ ನಡ್ಸೋಕೆ ಶರಣರಿರ್ತೀವಿ. ಏನಿರುತ್ತೋ ಏನಿರಲ್ವೋ ಎಲ್ಲಾನು ಸಹಿಸ್ಕೊಂಡು ಜೀವನ ಮಾಡ್ತೀವಿ. ನಾವು ಅದೇ ಥರ ಅದೀವಿ, ನಮ್ಮ ಅವ್ವನೂ ಅದೇ ಥರ ನಮ್ಮನ್ನು ಬೆಳೆಸ್ಯಾಳ, ಹೌದಿಲ್ಲವ? ನಾವು ಮತ್ತು ಇಲ್ಲಿ ಇಷ್ಟು ಕಷ್ಟಪಟ್ಟು ಇಲ್ಲಿ ಇರೋದ್ರೊಳಗೆ ಯಾವ ಅವಶ್ಯಕತೆ ಇದ್ದಿಲ್ಲ. ಸುಮ್ಮನೆ ಯಜಮಾನ್ರಿಗೆ ಎಲ್ಲ ಥರದ್ದು ಭಾರ ಆಗುತ್ತಾ, ಅವರು ಒಬ್ಬರು ದುಡಿಯೋರು, ಸಿಕ್ಕಾಪಟ್ಟೆ ಜವಾಬ್ದಾರಿನೆಲ್ಲ ಹೊತ್ಕೊಂಡಿದ್ರು ಅವರು ಮೈಮ್ಯಾಗ ಫ್ಯಾಮಿಲಿ ಒಳಗೆ. ನನ್ನ ಮದುವೆಕಿನ್ನ ಮುಂಚೆಗೂ ಜವಾಬ್ದಾರಿ ಹೊತ್ಕೊಂಡ್ಯಾರ, ಮದುವೆ ಆದ್ಮ್ಯಾಗು ಇವಾಗ ಇವಾಗ ನಮ್ದಾದಂಥ ಒಂದು ಜೀವನ ಮಾಡತ್ತೀವಿ. ಅಲ್ಲಿವರೆಗೂ ಅವ್ರ ಮನೆ ಜವಾಬ್ದಾರಿನೇ ನಿಭಾಯಿಸ್ಯಾರ. ನಮ್ಮ ಮಾವರು ತೀರ್ಕೊಂಡ್ರು. ಎಲ್ಲ ಇರ್ತಾವಲ್ರಿ ಸಣ್ಣ ಪುಟ್ಟ ಮನೆಯೊಳಗೆ, ಒಂದು ಇರ್ತಾವ ಎರಡು ಇರ್ತಾವ. ಈಗೇನೋ ಒಂಚೂರು ಮನೆ ಅನ್ನೋದೊಂದು ಮಾಡ್ಕೊಳಕತ್ತೀವಿ. ಒಂದು ನಮಗೂ ಎರಡು ಮಕ್ಳು ಅದಾವ್ರಿ, ಅವ್ರ ಭವಿಷ್ಯಕ್ಕೆ ಒಂದೇನೋ ಮಾಡಬೇಕಲ್ಲ ಅದಕ್ಕಂತೇಳಿ. ಸೊ ಇರಲಿ, ಯಜಮಾನ್ರಿಗೆ ಯಾಕೆ ಸುಮ್ಮನೆ ಕಂಡಪಟ್ಟಿ ಖರ್ಚು ಮಾಡೋದು ಅಂತೇಳಿ ಇದು ಸೋರ್ತದ್ರಿ ಮನೆ. ಇದು ಇದ್ದಿದ್ರೊಳಗನೆ ಅಡ್ಜಸ್ಟ್ ಮಾಡ್ಕೊಂಡು ಹೊಂಟೀವಿ. ಮತ್ತು ಎಷ್ಟು ಮಾಡಿದ್ರು ಒಮ್ಮೊಮ್ಮೆ ಏನೂ ಇಲ್ಲ ಅಂತ ನನಗೆ ಅನ್ಸ್ಬಿಡ್ತೈತೆ ನೋಡ್ರಿ. ಖರ್ಚು ಮಾಡೋದ್ಕಿನ್ನ ನಾವು ಬೇರೆ ಕಡೆ ದುಡಿಯೋದ್ಕಿನ್ನ ಖರ್ಚನ್ನು ಕಡಿಮೆ ಮಾಡ್ತೀವ ನೋಡ್ರಿ, ಅದ ದೊಡ್ಡ ಗಳಿಕೆ ಇರ್ತೈತಿ. ನಮ್ದು ಮೊಬೈಲಿಗೆ ಯಾವಾಗ ರೀಚಾರ್ಜ್ ಹಾಕ್ಸೋಕೆ ಚಾಲೂ ಮಾಡಿದೆ ನೋಡ್ರಿ, ಯೂಟ್ಯೂಬ್ ವಿಡಿಯೋ ಬಿಡಾಕತ್ನಲ್ಲ, ಮೊದಲೆಲ್ಲ ಡಾಟಾ ಮಂದಿ ಕಡೆಯಿಂದ ಬೇಡ್ತಿದ್ದೆ. ಒಂದು 10 GB, ಅದು ಒಂದು 10 MB ಕಮ್ಮಿ ಬಿದ್ರೂ ವಿಡಿಯೋ ಹೋಗ್ತಿರ್ಲಿಲ್ಲ. ಹಂಗಾಗಿ ನೀವು ಕೊಡ್ರಪ್ಪ ವೈಫೈ ಕನೆಕ್ಟ್ ಮಾಡಿ, ನೀವು ಕೊಡ್ರಪ್ಪ ನಿಮ್ಮ ಮೊಬೈಲ್ ಡಾಟಾ ಕನೆಕ್ಟ್ ಮಾಡಿ ಅಂತ ಬೇಡ್ತಿದ್ದೆ. ಹಾಗಾಗಿ ನಂದು ಮೊಬೈಲಿಗೆ ನಾ ರೀಚಾರ್ಜ್ ಹಾಕ್ಕೊಳಕತ್ತೀನಿ ನೋಡ್ರಿ. ಟಿವಿಗೆ ಯಾಕೆ ಸುಮ್ಮನೆ ದುಡ್ಡು ಹಾಕ್ಬೇಕಂತೇಳಿ ಅದನ್ನು ಕೂಡ ನಾನು ಕಡಿಮೆ ಮಾಡೀನಿ. ಮತ್ತು ಇರೋದ್ರೊಳಗನೆ ಖುಷಿಯಾಗಿರ್ತೀವಿ, ಮೇನ್ ಅದೊಂದು. ಶಾಪಿಂಗ್ ಅಂತೂ ಹೆಚ್ಚಿಗೆ ಏನು ಮಾಡೋಂಗಿಲ್ಲ. ಮೊನ್ನೆ ಒಂದೆರಡು ಟಾಪ್ ತೊಗೊಂಡಿನಿ ಅಷ್ಟೇ. ಗೊತ್ತೈತಲ್ಲ, ನೀವು ನೋಡ್ತಿರ್ತೀರಿ ಯಾವ ಥರ ನಮ್ಮ ಲೈಫ್ ಐತಿ ಏನಂತೇಳಿ. ಹಾಗಾಗಿ ದುಡಿಯೋದ್ಕಿನ್ನ ಉಳಿತಾಯ ಮಾಡೋದು ದೊಡ್ಡ ಉಳಿತಾಯ. ಅದ್ರ ಜೊತೆಗೂ ಮನ್ಯಾಗ ಕೂತಾಗನೇ ನಾವು ಏನೋ ಒಂದು ಮಾಡ್ತೀವಪ್ಪ, ನಾಲ್ಕು ದುಡ್ಡು ನಮ್ಮ ಗಂಡಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂದ್ರೆ ಅದು ಸಣ್ಣ ವಿಷಯ ಅಂತ ಅಲ್ರಿ ಫ್ರೆಂಡ್ಸ. ಕೆಲವು ಸಲ ನಾವು ಮಾಡೋವಂಥ ದೊಡ್ಡ ದೊಡ್ಡ ಕೆಲಸಗಳು ಮಂದಿ ಕಣ್ಣಿಗೆ ಕಾಣಲ್ಲ. ಆದ್ರೆ ಏನೋ ಒಂದು ಸಣ್ಣ ಪುಟ್ಟ ಮನುಷ್ಯರು ತಪ್ಪು ಮಾಡೋ ಸಹಜ ಇರ್ತೈತಿ. ತಪ್ಪು ಮಾಡದೇ ಇರೋ ಮನುಷ್ಯನೇ ಇಲ್ಲ. ಸಣ್ಣ ಪುಟ್ಟ ಅದು ಏನೋ ಅದು ಅದರಿಂದ ಏನೋ ತೊಂದರೆ ಆಗದೆ ಇರುವಂಥ ಸಣ್ಣ ಪುಟ್ಟ ಏನಾದರೂ ಸಣ್ಣ ಸ್ವಲ್ಪ ಸ್ವಲ್ಪ ತಪ್ಪಾದ್ರೂ ನಾವು ಮಾಡಿರೋಂಥ ದೊಡ್ಡ ದೊಡ್ಡ ಕೆಲಸಗಳದೆಲ್ಲ ಒಳ್ಳೆಯ ಹುಣ್ಸೆಹಣ್ಣೆ ಮಾಡ್ದಂಗೆ ಮಾಡ್ತಾರೆ. ಆ ಸಣ್ಣ ತಪ್ಪನ್ನು ದೊಡ್ಡದಾಗಿ ಬಿಂಬಿಸೋಕೆ ಟ್ರೈ ಮಾಡ್ತಾರೆ. ಪರವಾಗಿಲ್ಲ ಫ್ರೆಂಡ್ಸ, ಏನು ಮಾಡೋದು, ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಲೈಫ ಹಿಂಗೆ ನೋಡ್ರಿ.
ಫ್ರೆಂಡ್ಸ್, ನೋಡ್ರಿ ಅಕ್ಕನ ಕೇಳಿಲ್ಲ ನೋಡಿ, ಎಲ್ಲ ಕ್ಲೀನ್ ಮಾಡ್ತಾವಂತಿದ್ದೆ ನಾನು.
ಏನು ಬಂದಿದ್ರು ಸಹಿಸ್ಕೊಂಡು ಹೋಗುವಂಥದ್ದು.
ಕ್ಲೀನ್ ಮಾಡಕ್ಕೆ ಹೋಗಿದ್ದೆ. ಅಲ್ಲಿ ನೋಡ್ರಿ, ಮನೆ ಎಲ್ಲ ಹಳೆ ಇರ್ತದ್ರಿ.
ಪರವಾಗಿಲ್ಲ, ಏನೋ ಮಾಡೋಕ್ಕಾಗಂಗಿಲ್ಲ. ಒಬ್ಬೊಬ್ರ ಲೈಫ ಎಲ್ಲನೂ ಬೇಕಂದಿದ್ದ ಪಡ್ಕೊಂಡು ಅಲ್ಲಿ ದೇವ್ರ ಹತ್ರ ಆರಾಮ್ಸೆ ನಿಂತು ಕೇಳಿ, ನಾವು ಕೇಳಿದ ವರ ದೇವ್ರು ಕೊಟ್ಟ ಮ್ಯಾಗ ತೊಗೊಂಡು ಕೆಲವ್ರಿಗೆ ಬರೋಕ್ಕೆ ಸಾಧ್ಯ ಆಗಲ್ಲ.
ಎಲ್ಲ ಖಾರ ಮಾಡ್ತಾರ. ಕೆಲ್ಸದ್ದು ಎಲ್ಲರೂ ಮಾಡಿ ಮೇಸ್ತ್ರಿ ಅಂತೂ ಎರಡು ಖಾಲಿ
ಗಡಿಬಿಡಿ ಒಳಗೆ ಭೂಮಿಗೆ ನಮ್ಮನ್ನು ಕಳಿಸ್ಬಿಡ್ತಾನ, ನಾವು ಬಂದ್ಬಿಡ್ತೀವಿ. ಏನು ಮಾಡೋಕ್ಕಾಗಲ್ಲ ನೋಡ್ರಿ.
ಅದು ಇದು ಅಂತ ಹೇಳ್ತಿದ್ರು.
ಓಕೆ, ಮತ್ತೆ ನೆಕ್ಸ್ಟ್ ಇನ್ನೊಂದು ವ್ಲಾಗ್ದೊಳಗೆ ಸಿಗ್ತೀನಿ. ನಮಸ್ಕಾರ, ಬಾಯ್.